ಮಂದಿರದಲ್ಲಿ ಮಳೆ ಹಾನಿ ಪರಿಶೀಲನಾ ಸಭೆಯನ್ನ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ನಡೆಸಿದರು. ಸಾಗರ ನಗರ ಸೇರಿದಂತೆ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಸಾಮಾನ್ಯ ವರ್ಗದವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ನೀಡಲಾಗ್ತಾ ಇದ್ದು, ದೇವರಾಜು ಅರಸು ನಿಗಮದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ನೀಡ್ತಾ ಇದೆ ಎಂದರು. ಮಳೆಯಿಂದ ಹಾನಿಗೊಳಗಾಗಿದ್ದ ರಸ್ತೆ, ವಿದ್ಯುತ್ ಕಂಬಗಳ ದುರಸ್ತಿಗಾಗಿ ಶೀಘ್ರವೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಪಾಯಕಾರಿಯಾಗಿರುವ ಮರಗಳನ್ನು ತೆರವುಗೊಳಿಸುವಂತೆ ಅರಣ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತಾಲೂಕಿನ ಶಾಲೆಗಳು ಮತ್ತು ಅಂಗನವಾಡಿ ಕಟ್ಟಡಗಳ ಇಂದಿನ ಸ್ಥಿತಿಗತಿಯ ಬಗ್ಗೆ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಅಲ್ಲಿ ಯಾರು ಮಾತಾಡಬೇಡಿ. ಒಂದು ಸಂತೋಷ ಅಂತ ಹೇಳಿದ್ರೆ, ಅನಧಿಕೃತವಾದಂತ ಮನೆಗಳಿಗೂ ಸಹ ಸರ್ಕಾರ ಒಂದು ಲಕ್ಷ ರೂಪಾಯಿಯನ್ನು ಘೋಷಣೆ ಮಾಡಿದೆ. ಜೊತೆಗೆ ಮನೆ ಬಿದ್ದ ತಕ್ಷಣ ಸಣ್ಣ ಪರಿಹಾರವಾಗಿ ಪಾತ್ರೆಗಳು ಅಥವಾ ಬಟ್ಟೆಗಳು ಹೋಗಿದ್ರೆ, ಬಟ್ಟೆ ಹೋದ್ರೆ ಎರಡೂವರೆ ಸಾವಿರ, ಪಾತ್ರೆಗಳೇನಾದ್ರು ಹೋದ್ರೆ ಎರಡೂವರೆ ಸಾವಿರ ಕೊಡ್ಲಿಕ್ಕೆ ಅದಕ್ಕೂ ಸಹ ಆದ್ಯತೆಯನ್ನು ಸರ್ಕಾರ ಕೊಟ್ಟಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮತ್ತೆ ಈ ಸರಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅದರಿಂದ ಬಹಳ ನೋವಾಗಿತ್ತು ನಮಗೆ. ಆ ಮನೆ ಹೋದಾಗ ಕೊಡಕ್ಕಾಗಲ್ಲ ಅಂದಾಗ ಅವ್ರು ಅಳ್ತಾ ಇದ್ರು, ಸರ್ ಹೆಂಗ್ ಮಾಡೋದು ಸರ್, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಾವು ಬದುಕೋದು ಹೆಂಗ ಅಂತ ಹೇಳಿದ್ರಲ್ಲ. ಈಗ ನನ್ಗೆ ನೆಮ್ಮದಿ ಬಂತು ಸ್ವಲ್ಪ. ಅಂತ ಒಂದು ಕಷ್ಟ ಕಾಲದಲ್ಲೂ ಸರ್ಕಾರ ಈಗ ಒಂದು ಲಕ್ಷ ಕೊಡ್ತೀನಿ ಅಂದ್ರಲ್ಲ, ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆ ನಾನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಖುಷಿಯಾಗಿದೆ ಒಂದು. ಎರಡನೇದು, ಇವತ್ತಿನ ನಮ್ಮ ಪ್ರಗತಿ ಪರಿಶೀಲನೆ ಇದರಲ್ಲಿ ಈಗಾಗಲೇ ಎಲ್ಲರಿಗೂ ಇದು ಮಾಡೋದಷ್ಟೇ, ಎಲ್ಲಾ ಭಾಗದ ಅಧಿಕಾರಿಗಳನ್ನು ಹೇಳಿದಿಷ್ಟೇ, ಎಲ್ಲೆಲ್ಲಿ ಹಾನಿಯಾಗಿದೆ, ಎಲ್ಲೆಲ್ಲಿ ತೊಂದರೆ ಆಗಿದೆ ಅಷ್ಟನ್ನು ಸಹ ಮಾಹಿತಿಗಳ ಮೂಲಕ ನಮ್ಗೆ ಕೊಡಬೇಕು. ಅದನ್ನ ನಾವು ವರದಿ ಕಳಿಸ್ಬೇಕು. ಇಲ್ಲಿಂದ ಡಿ ಸಿಗೆ ಹೋಗ್ಬೇಕು, ಡಿ ಸಿಯಿಂದ ಮಂತ್ರಿಗಳಿಗೆ ಹೋಗ್ಬೇಕು, ಮಂತ್ರಿ ಎಲ್ಲ ಪ್ರತಿಯೊಂದು ಇಲಾಖೆಯ ಮಂತ್ರಿಗಳಿಗೆ ತಲುಪುವಂಥದ್ದು ಆಗ್ಬೇಕಾಗಿದೆ. ಆದಷ್ಟು ಬೇಗ ರಾಜ್ಯ ಸರ್ಕಾರ ನಿಮಗೆ ನಮಗೆ ಪರಿಹಾರವನ್ನು ಕೊಡುವಂತ ಕೆಲಸದಲ್ಲಿ ನಾವು ಮಾಡಬೇಕಂತ ಕೆಲಸ ನಾವು ಮಾಡಿದ್ದೀವಿ. ಬಹುಶಃ ಎಲ್ಲಾ ಅಧಿಕಾರಿಗಳು ಸಹ ಸಮರ್ಥವಾಗಿ ತಮ್ಮ ತಮ್ಮ ವ್ಯಾಪ್ತಿಯ ಎಲ್ಲ ಇದನ್ನ ಈಗಾಗಲೇ ಮಂಡಿಸ್ತಾ ಇದ್ದಾರೆ. ಪಂಚಾಯತಿಯ ಪಿ ಡಿ ಎಗಳಿಗೆ ಮತ್ತು ಎಲ್ಲ ವಿ ಎಗಳಿಗೂ ಹೇಳಿದ್ದೀವಿ. ನಾನು ಹೋದಾಗ ಇವತ್ತು ಎರಡು ಮೂರು ಪಂಚಾಯತಿಗೆ ಹೋಗಿದ್ದೆ. ಎಲ್ಲಾ ಪಂಚಾಯತಿಯಲ್ಲಿ ಬುಕ್ಲೆಟ್ ಎಲ್ಲ ಮಾಡಿ ನನಗೂ ಸಹ ಒಂದು ವರದಿ ಅಲ್ಲಲ್ಲೇ ಅಲ್ಲಲ್ಲೇ ಕೊಟ್ಟಿದ್ದಾರೆ. ಅದೇ ತರ ವರದಿಯನ್ನ ತಾವು ಎಲ್ರಿಗೂ ಅಧಿಕಾರಿಗಳಿಗೆ ಕೊಡ್ಬೇಕಂತ ಹೇಳಿ ಈಗಾಗಲೇ ನಾನು ಹೇಳಿದ್ದೆ. ಆಯ್ತಾ? ಅಲ್ಲಿ ನಾನು ಸಹ ಭೇಟಿ ಕೊಟ್ಟಿದ್ದೀನಿ. ಪ್ರತಿ ಹೋಬಳಿಯ ಎಲ್ಲ ಕಡೆ ನಾನು ಭೇಟಿ ಕೊಡ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೋದ್ರೆ ರಾತ್ರಿವರೆಗೂ ಬ ನಾನು ಬಿಡುವುದಿಲ್ಲ. ಹೋಗಿ ವೈಯಕ್ತಿಕವಾಗಿ ಸಹ ನಾನು ಒಬ್ಬ ಮನೆ ಬಿದ್ದವರಿಗೆ ಹತ್ತು ಸಾವಿರ ಐದು ಸಾವಿರ ರೂಪಾಯಿ ಹಿಂಗೆ ಕೊಡ್ತಾ ಬಂದಿದ್ದೀನಿ. ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ, ತಾಲೂಕಿನ ಜನತೆಗೆ ಯಾರಿಗೂ ತೊಂದರೆ ಆಗೋ ರೀತಿಯಲ್ಲಿ ನಾವು ನೋಡ್ಕೊಂಡು ಬಂದಿದ್ದೀವಿ ಇಲ್ಲಿವರೆಗೆ. ಹಾಗಾಗಿ ಇವತ್ತು ನಿನ್ನೆ ಮತ್ತೆ ಜಾಸ್ತಿ ಆಗಿದೆ ಮಳೆ, ನಮಗೆ ಭಯ ಆಗ್ತದೆ, ಮತ್ತೇನು ಹೆಚ್ಚು ಕಮ್ಮಿ ಆಗುತ್ತೋ ಏನಾಗುತ್ತೋ ಅಂತ ಭಯ ಆಗುತ್ತೆ. ಯಾಕಂದ್ರೆ ಅವರ ಪರಿಸ್ಥಿತಿ ಹಂಗಿದೆ ಅಲ್ಲಿಯ. ಯಾಕಂದ್ರೆ ತಕ್ಷಣ ಅಂದ್ರೆ ದಬಾರ್ ಅಂತ ಬಿದ್ದೋಗ್ಬಿಟ್ಟಿರ್ತಾರೆ ಮನೆಗಳು. ಪಾಪ ಅವ್ರಿಗೆ ಗೊತ್ತಾಗಲ್ಲ, ಮಲಗಿರ್ತಾರೆ. ಪ್ರಾಣಹಾನಿ ಎಲ್ಲೂ ಆಗಿಲ್ಲ. ಒಂದು ಜಾನುವಾರು ಸತ್ತೋಗಿದೆ ಬಿಟ್ರೆ, ಆ, ಎರಡು ಜಾನುವಾರು ತೀರ್ಕೊಂಡಿದೆ.